ನನ್ನ ಮಗ ರಕ್ಷಕ್.
ಅಣ್ಣ, ನೀನು ಈ ಖಾಕಿ ಡ್ರೆಸ್?
ಹೌದು, ನಾನೇ. ನನ್ನ ಆಸೆಯಂತೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವೆ. ಈಗ ನಾನು ಮಾಡಬೇಕಾದ ಸಾಧನೆ ಮಾತ್ರ ಬಾಕಿ ಇದೆ.
ಏನೇ ಆದ್ರೂ ಕೂಡ ಪಾಪಿಗಳ ಮಾತ್ರ ನೀ ಬಿಡ್ಬೇಡ. ನನಗೇನು ಗೊತ್ತಿಲ್ಲ ಅಂತ ಕೈ ಕಟ್ಟಿ ಕುಳಿತುಕೊಂಡು ಈ ಜನತೆಗೆ ಮಾತ್ರ ಶಿಕ್ಷೆ ಕೊಡದೆ ಬಿಡ್ಬೇಡ.
ಅದ್ಯಾವುದಕ್ಕೂ ನೀನು ಬೇಸರ ಮಾಡ್ಕೊಳ್ಬೇಡ. ಪಾಪಿಗಳನ್ನ ಮಟ್ಟ ಹಾಕಿ ವಂಶವನ್ನ, ಅವರ ವಂಶವನ್ನ ನಿರ್ವಂಶ ಮಾಡುವುದೇ ನನ್ನ ಗುರಿ ಕಣೆ.
ಹೆಜ್ಜೆ ಹೆಜ್ಜೆ ಸಮಾಜದ ತಪ್ಪುಗಳನ್ನ ತಿದ್ದುಕೊಳ್ಳುವುದಕ್ಕೆ, ಸಮಾಜವನ್ನು ತಪ್ಪು ಮಾಡುವುದಕ್ಕೆ ಸಮರ್ಥವಾಗಿರುವುದು ಪೊಲೀಸ್ ಇಲಾಖೆ ಒಂದೇ. ಹೆಜ್ಜೆ ಹೆಜ್ಜೆ ಹೆಜ್ಜೆಗೂ ಅಪಾಯ ನಿಮಗೆ ಕಟ್ಟಿಟ್ಟ ಬುತ್ತಿ. ಎಚ್ಚೆತ್ತು ನಡೆದರೆ ಮಾತ್ರ ಸಾಧನೆಯ ಗೆಲುವು.
ಅಣ್ಣ, ಏನೇ ನಡೆದ್ರು ಕೂಡ ಯಾರಿಗೂ ಗೊತ್ತಿಲ್ಲ ಅಂತ ಕೈ ಕಟ್ಟಿ ಕುಳಿತುಕೊಂಡ್ರು ಈ ಸಮಾಜವನ್ನೇನು ಬಡದೆಬ್ಬಿಸ್ತೀಯ ಅಲ್ವಾ? ಪಾಪಕ್ಕೆ ಕೈ ಇಟ್ಟವನ್ನ ಪಾದ ಹಿಡಿದು ಕೂಡ ನೀ ಬಿಡಬಾರ್ದು.
ನಿನ್ನ ಮಾತು ಯಾಕೋ ಇಷ್ಟೊಂದು ಹರಿತವಾಗಿದೆ. ಅಪ್ಪನ ಕಾಲು ಕಟ್ಟಿಗೆ ತುಂಡಿಗೆ ಸಿಲುಕಲಾಕಿನಿಂದ ನೀವಿಬ್ರು ಮೌನಕ್ಕೆ ಜಾರಿದ್ದೀರಾ. ಹಾ, ಮೌನಕ್ಕೆ ಜಾರಿದ್ದೀರಾ.
ಅಣ್ಣ, ಇದೆಲ್ಲವೂ ಕೂಡ ನೀನು ಕಲ್ಪಿಸಿಕೊಂಡ ಕಲ್ಪನೆ ಅಷ್ಟೇ. ಅದೆಲ್ಲ ಭ್ರಮೆ. ಅದು ಒಂದು ಮಾತು, ಕಾಲ ಮಾತ್ರ ಒಂದೇ ತರ ಯಾವತ್ತೂ ಇರೋದಿಲ್ಲ
ಹ್ಮ್. ಕಾಲ ಎಂಬುದು ಕೂಡಿ ಬಂದಾಗ ಎಲ್ಲವೂ ನಡೆಯಲೇಬೇಕಲ್ಲ ತಂಗಿ.
ಅಣ್ಣ. ಈ ವಿಷಯ ಮಾತ್ರ ನೀನ್ ಕೇಳ್ಬಾರ್ದಣ್ಣ.
ಹ್ಮ್ ನೋಡಪ್ಪ, ಕಾಲ ಒಂದು ಕೂಡಿ ಬಂದಾಗ ಎಲ್ಲವೂ ನಡಿಬೇಕಂದ್ರೆ ಕಾಲ ಕೂಡಿ ಬಂದಾಗ ನಿನ್ನ ಮದುವೆ ಕೂಡ ನಡೀಲೇಬೇಕಲ್ಲ.
ಅಣ್ಣ, ಸದ್ಯಕ್ಕೆ ಮಾತ್ರ ಮದ್ವೆ ವಿಷಯ ಬೇಡ ಅಣ್ಣ.
ಯಾಕೆ? ವಯಸ್ಸಿಗೆ ಬಂದ ತಂಗಿಯನ್ನ ಒಬ್ಬ ಅನುರೂಪನಾದ ವರನೊಂದಿಗೆ ಮದುವೆ ಮಾಡಿಕೊಡ್ಬೇಕಾದದ್ದು ಅಣ್ಣನಾದ ನನ್ನ ಕರ್ತವ್ಯ. ಅದಕ್ಕೆ ನಾನೊಬ್ಬ ಒಳ್ಳೆ ಹುಡುಗನನ್ನೇ ಆಯ್ಕೆ ಮಾಡಿದ್ದೇನೆ.
ಹುಟ್ಟಿದ ಮನೆಗೆ ಮಗಳಾಗಿ, ಮೆಟ್ಟಿದ ಮನೆಗೆ ಜ್ಯೋತಿಯಾಗಿ ಬಹಳ ಬೆಳಗಬೇಕಾಗುವುದು ಪ್ರತಿಯೊಂದು ಹೆಣ್ಣಿನ ಕರ್ತವ್ಯ. ನೀನು ಅಣ್ಣನ ಕಣ್ಣಾಲಿಯಾಗಿ ಬೆಳೆದವಳು. ಪ್ರತಿಯೊಬ್ಬ ಅಣ್ಣನೂ ಕೂಡ ತನ್ನ ತಂಗಿಗೆ ಕಷ್ಟದ ನೆರಳು ಬೀಳದ ಗಂಡನ ಮನೆಗೆ ಸೇರಿಸಬೇಕೆಂಬುದೇ ಮನದಾಶಯವಾಗಿರುತ್ತೆ.
ಹೌದು, ನನ್ನ ತಂಗಿ ಎಂತವಳಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನನ್ನ ತಂಗಿಯನ್ನು ಕೂಡ ಕೇಳದೆ ಅವಳ ಮಾತು, ಈ ಅಣ್ಣನ ಮಾತನ್ನೇ ವೇದವಾಕ್ಯವೆಂದು ಪರಿಪಾಲಿಸ್ತಾಳೆ ಎಂಬ ನಂಬಿಕೆಯಿಂದ ಮದುವೆ ಗಂಡಿಗೆ ಮಾತು ಕೊಟ್ಟು ಬಂದಿದ್ದೇನಪ್ಪ.
ಅಣ್ಣ, ಏನಣ್ಣ ಇದೆಲ್ಲ? ನೀನ್ ನಿಜವಾಗ್ಲೂ ಈ ಮದುವೆನ ಗೊತ್ತು ಮಾಡಿ ಬಹುದೊಡ್ಡ ತಪ್ಪು ಮಾಡ್ಬಿಟ್ಟೆ.
ಅಲ್ಲ, ಎಲ್ಲರೂ ಹೇಳೋ ಡೈಲಾಗ್ ತಾನೆ, ನೀನು ಮೊದಲೇ ಮದುವೆ ಆಗು, ಅತ್ತಿಗೆ ಬಂದ್ಮೇಲೆ ತಾನು ಮದುವೆ ಆಗ್ತೀನಿ ಅನ್ನುವ ಮಾಮೂಲು ಡೈಲಾಗ್ ಅಲ್ವೇ?
ಹಾ ಸಂಪದ, ಅಣ್ಣನ ಮಾತಿಗೆ ಬೆಲೆ ಇರಲಿ. ಹಾ, ಅಂದ ಹಾಗೆ ನಮ್ಮ ಸಂಪದನ ಮದುವೆ ಆಗುವ ಆ ಗಂಡು ಯಾರಂತ ತಿಳ್ಕೊಳ್ಬೋದೆ?
ನನ್ನ ಆತ್ಮೀಯ ಸ್ನೇಹಿತ, ಧರ್ಮವಂತ ಮನೆತನದ ಗಂಡು ಧರ್ಮಚಂದ್ರ.
ಧರ್ಮಚಂದ್ರ ಅಂತ ವ್ಯಕ್ತಿ ನಮ್ಮ ಸಂಪದಾಯಿಗೆ ಮದುವೆ ಆಗುವುದೆಂದರು ಅಟ್ಟು ಪುಣ್ಯದ ಕುಟುಂಬ.
ಸಾತ್ವಿ, ಸದ್ಯದ ಪರಿಸ್ಥಿತಿಯಲ್ಲಿ ನೀನು ಕೂಡ
ಪರಿಸ್ಥಿತಿ ಬದಲಾಗಲೇಬೇಕು. ಕಳೆದುಕೊಂಡರೆ ಮಾತು ಅಂತ ಊಟ ಮತ್ತೆ ನಿನಗೆ ಸಿಗಲ್ಲ. ಬೇಡ ಬೇಡವಾದದನ್ನು ಹಳೆದನ್ನ ತಿರಸ್ಕರಿಸಿ ಹೊಸದನ್ನು ಪಡೆಯುವುದು ಬದುಕಿನ ಲಕ್ಷಣ.
ಏನೇ ಆದರೂ ಎಲ್ಲ ನಿನ್ನ ಮನಸ್ಸಿನಲ್ಲಿರೋ ದುಗುಡವನ್ನು ಮರೆತು ನೆನೆಸಿಕೋ ಧರ್ಮಚಂದ್ರನ.
ಬಡವರ ಮುಗ್ಧತೆಯನ್ನೇ ಬಂಡವಾಳ ಮಾಡಿಕೊಂಡು ದರಿದ್ರ ಪುಣ್ಯರಿಗೆ ನೀನು ಸುಡುವ ಕೆಂಡವಾಗಬೇಕು. ಇದೇ ಇದೇ ನಾನು ನಿನ್ನಲ್ಲಿ ಕೇಳುತ್ತಿರೋ ಮೊದಲ ಹಾಗೂ ಕೊನೆಯ ಬೇಡಿಕೆ.
ಇಟ್ಟ ಹೆಜ್ಜೆ, ದುಷ್ಟರ ಸಂಹಾರ, ಇವೆರಡು ನನ್ನಿಂದ ಮಾತ್ರ ಸಾಧ್ಯ. ಅದನ್ನು ಮಾಡಿ ತೋರಿಸೆ ನನ್ನ ತಂದೆಯ ಪಾದದಾನೆ. ನೋಡು, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇರ್ತೇನೆ, ನಾ ಬರ್ತೀನಿ.
ನಿಂಗೆ ಮದುವೆ ಬೇಡಪ್ಪ, ಪ್ಲೀಸ್ ನಿಂಗೆ ಮದುವೆ ಬೇಡಪ್ಪ.
ಸುಮ್ಮನಿರಪ್ಪ, ಎಲ್ಲವೂ ಆ ದೇವರ ಇಚ್ಛೆ. ಆ ದೇವರು ಹೇಗೆ ಆಟ ಆಡಿಸ್ತಾನೆಯೋ ಆ ರೀತಿ ನಡ್ಕೊಳ್ಬೋದು. ಮನುಷ್ಯನ ನಮ್ಮ ಕರ್ತವ್ಯ ತಮ್ಮ, ನಮ್ಮ ಕರ್ತವ್ಯ ಎಲ್ಲ ಆ ದೇವರ ಇಚ್ಛೆ.
ನನಗೆ ಮದುವೆ ಇಷ್ಟ ಇಲ್ಲ, ನನ್ನ ಮದುವೆ ಆಗ್ಲಾರ. ನನ್ನ ಪರಿಸ್ಥಿತಿ ಯಾಕಪ್ಪ ಅರ್ಥ ಮಾಡ್ಕೊತಾ ಇಲ್ಲ?
ನೋಡ್ತಮ್ಮ, ನಿನ್ನ ಮನದ ಗಾಯವನ್ನು ಸುಧಾರಿಸಿಕೊಳ್ಳು. ಪ್ಲೀಸ್ ಮದುವೆ ಒಬ್ಬ. ಬನ್ನಿ ಒಳಗಡೆ ಕುಳಿತು ಮಾತನಾಡೋಣ.
ನಡೆಯಪ್ಪ.